Hello friends, welcome to Kanamadi I A S and K A S YouTube channel. I hope ಎಲ್ಲರೂ ಕೂಡ ಚೆನ್ನಾಗಿ ಪ್ರಿಪ್ರೇಷನ್ ಮಾಡ್ತಿದ್ದೀರಾ ಅಂತ. ಆ್ಯಂಡ್ ಇವತ್ತು ನಾನು ಕೆಲವೊಂದು ವಿಷಯಗಳನ್ನ ಹೇಳಬೇಕಾಗಿದೆ ಫ್ರೆಂಡ್ಸ್. ಅದರೊಳಗೂ ಪರ್ಟಿಕ್ಯುಲರ್ಲಿ ಯಾರ್ಯಾರೆಲ್ಲ ಪಿ ಎಸ್ ಐ ಎಕ್ಸಾಮ್ಗೆ ಪ್ರಿಪೇರ್ ಆಗ್ತಿದ್ದೀರಾ, ಸೊ ಅದರ ಇನ್ಫಾರ್ಮೇಷನ್ ಕೊಡಬೇಕು ಅಂತ ನನ್ನ ಇಚ್ಛೆ ಇದೆ. ಆ್ಯಂಡ್ ನಿಮಗೆಲ್ಲ ಗೊತ್ತಿದ್ದಂಗೆ six fifteen P S I call form ಮಾಡ್ತಿದ್ದಾರೆ ಅಂತ ನಾನು ಒಂದು ತಿಂಗಳ ಹಿಂದೆಯೇ ನಿಮಗೆ ಹೇಳಿದ್ದೆ. ಆ್ಯಂಡ್ ಸರ್ಕಾರ ಅನೌನ್ಸ್ ಮಾಡಿದ್ದನ್ನು ಹೇಳಿದ್ದೆ, ಫಿಸಿಕಲ್ ಪ್ರಾಕ್ಟೀಸ್ ಮಾಡಿರಿ ಅಂತ ಹೇಳಿದ್ದೆ. ಈವನ್ ಅದರ ಸಂಬಂಧ ಪೇಪರ್ ಒನ್ ಕ್ಲಾಸ್ ಕೂಡ ನಾನು ಆನ್ಲೈನ್ ಆಫ್ಲೈನ್ ಒಳಗೂ ಕೂಡ ಪ್ರಾರಂಭ ಮಾಡಿದ್ದೀನಿ. And even E S I exam ಕೂಡ, ಎಕ್ಸೈಸ್ ಸಬ್ ಇನ್ಸ್ಪೆಕ್ಟರ್ ಕೂಡ ನಿಮಗೆ ಕಾಲ್ಫಾರ್ಮ್ ಆಗುತ್ತೆ ಅಂತ ಕೂಡ ನಾನು ಹೇಳಿದ್ದೆ ಫ್ರೆಂಡ್ಸ್. ಸೊ ಅದರ ಒಂದು ಅಪ್ಡೇಟ್ ಏನು ಅಂದರೆ ನೋಡಿ, civil P S I four zero two ಯಾರ್ಯಾರು ಎಕ್ಸಾಮ್ ಬರೆದು ಪಾಸ್ ಆಗಿದ್ದಾರೆ ಆ ವಿದ್ಯಾರ್ಥಿಗಳ ಮೆಡಿಕಲ್ ಮತ್ತು ಡಾಕ್ಯುಮೆಂಟ್ ವೆರಿಫಿಕೇಷನ್ ಕೂಡ ಪ್ರಕ್ರಿಯೆಯಲ್ಲಿದೆ. ಓಕೆ, ಸೊ ಇದು ಪ್ರಗತಿಯಲ್ಲಿದೆ. ಫೈವ್ ಫೋರ್ಟಿ ಫೈವ್ ಎಕ್ಸಾಮ್ದಂತೂ ಮುಗೀತು ಪ್ರೊಸೆಸ್ಸು, ಮೀನ್ಸ್ ಅವರು ಎಲ್ಲರೂ ಕೂಡ ಈಗ ಟ್ರೈನಿಂಗ್ಗೆ ಜಾಯ್ನ್ ಆಗಿದ್ದಾರೆ. ಆ್ಯಂಡ್ ಈವನ್ ಕಲ್ಯಾಣ ಕರ್ನಾಟಕದ್ದು ಇನ್ನೂ ಏನು ಆರ್ಡರ್ ಕಾಪಿ ಕೊಡಬೇಕಾಗಿದೆಯೋ ಅದನ್ನೂ ಕೂಡ ಆದಷ್ಟು ಬೇಗನೆ ಮಾಡ್ತೀವಿ ಅಂತ ಅವರು ಹೇಳಿದ್ದಾರೆ. ಆ್ಯಂಡ್ ನಾನು ಏನು ಹೇಳೋದು ಅಂದರೆ, ನೀವು ಮುಂದೆ ಕಾಲ್ಫಾರ್ಮ್ ಆಕೈತೋ ಇಲ್ಲೋ, ಒಳ ಮೀಸಲಾತಿ ಸಂಬಂಧ ಆಗೋದಿಲ್ಲೋ ಏನೋ, ಹಾಗೆ ಹೀಗೆ ನೂರ ಎಂಟು ಸ್ಕ್ಯಾಮ್ ಆಗ್ತವೆ, ಎಲ್ಲ ಪರ್ಚೇಸ್ ಆಗ್ತವೆ, ಅದು ಆಗ್ತವೆ, ಇದು ಆಗ್ತವೆ ಅಂತ ಹೇಳಿ ಯಾರೂ ಕೂಡ ನಿಮ್ಮ ಸಮಯವನ್ನು ಹಾಳು ಮಾಡ್ಕೋಬೇಡ್ರಿ. ದಯವಿಟ್ಟು ಓದೋದು ಬರೆಯೋದಕ್ಕೆ ಹೆಚ್ಚು ಸಮಯವನ್ನು ಕಳೀರಿ. ಹಂಗೆ ಯಾರು ಮಾತಾಡ್ತಾರೆ ಅಂಥವು ಯಾವ ಗ್ರೂಪ್ ಇದ್ದಾವೆ ಅವುಗಳಿಂದ ದೂರ ಇರಿ. ಆ್ಯಂಡ್ my point is ನೋಡಿ, ಇನ್ನೂ ಮೂರು ತಿಂಗಳು ಬಿಟ್ಟು ಕೂಡ ನಿಮಗೆ ಕಾಲ್ಫಾರ್ಮ್ ಮಾಡ್ತಾರೆ ಅಂದರೆ ಮೂರು ತಿಂಗಳು ಆದಮೇಲೂ ಕೂಡ ನೀವು ಬರೀಲಿಕ್ಕೆ ರೆಡಿ ಇರಬೇಕು ಫ್ರೆಂಡ್ಸ್. ಮೀನ್ಸ್ ಮೂರು ತಿಂಗಳವರೆಗೂ ನೀವು ಕಷ್ಟಪಡಬೇಕು, ಮೂರು ತಿಂಗಳವರೆಗೂ ನೀವು ಅದನ್ನು ಅದೇ ಒಂದು ತಲೆಯೊಳಗಿಟ್ಕೊಂಡು ಅದರ ಮೇಲೆ ಪ್ರಯತ್ನವನ್ನು ಮಾಡ್ತಿರಬೇಕು. ಅಂದರೆ ಮಾತ್ರ ಈ ಕಾಂಪಿಟೇಟಿವ್ ಎಕ್ಸಾಮ್ ನಿಮಗೆ ಕ್ರ್ಯಾಕ್ ಮಾಡೋಕ್ಕೆ ಹೆಲ್ಪ್ ಆಗುತ್ತೆ. ಫಾರ್ ಎಕ್ಸಾಂಪಲ್ ನಾನು ಹೇಳ್ತೀನಿ ಫ್ರೆಂಡ್ಸ್, ಲಾಸ್ಟ್ ಟೆನ್ ಲೆವೆಂತ್, ಇವತ್ತು ಲೆವೆಂತ್ ಡೇ ನಾನು ಏನು ಆಫ್ಲೈನ್ ಕ್ಲಾಸ್ ಒಳಗೆ ಮತ್ತು ಇವನ್ ಆನ್ಲೈನ್ ಕ್ಲಾಸ್ ಒಳಗೆ ವಿದ್ಯಾರ್ಥಿಗಳಿಗೆ ಟಾರ್ಗೆಟ್ ಕೊಟ್ಟಿದ್ದೀನಿ ಟ್ರಾನ್ಸ್ಲೇಷನ್. ಓಕೆ, ಸೊ ಟ್ರಾನ್ಸ್ಲೇಷನ್ಗೆ ಏನು ಟಾರ್ಗೆಟ್ ಕೊಟ್ಟಿದ್ದೀನಿ, I am sure ಬಹಳಷ್ಟು ಜನ ಯಾರು ರೆಗ್ಯುಲರ್ ಆಗಿ ಪ್ರತಿದಿನ ಮಾಡ್ತಿದ್ದಾರೆ ಅವ್ರಿಗೆ ಮಾತ್ರ ಇಂಪ್ರೂವ್ಮೆಂಟ್ ಆಗ್ತಾ ಇದೆ. ಮೋಸ್ಟ್ ಆಫ್ the rural ಏರಿಯಾದಿಂದ ಬಂದಂಥ ವಿದ್ಯಾರ್ಥಿಗಳಿಗೆ ಈ ಟ್ರಾನ್ಸ್ಲೇಷನ್ ಮಾಡೋದು ತುಂಬ ಕಷ್ಟ ಆಗುತ್ತೆ ಅಂತ ಏನು ಹೇಳ್ತಾರೆ. ಸೊ ಅದಕ್ಕೆ ಇರೋದು ಒಂದೇ ಒಂದು ಹಾದಿ ಅಂದರೆ ನೀವು ಪ್ರತಿದಿನ ಪ್ರಾಕ್ಟೀಸ್ ಮಾಡಬೇಕು. ನಾನು ಲಾಸ್ಟ್ ಹನ್ನೊಂದು ದಿನಾನು ಬೇರೆ ಬೇರೆ ವಿಷಯಗಳ ಬಗ್ಗೆ ಟ್ರಾನ್ಸ್ಲೇಷನ್ ಪ್ರಾಕ್ಟೀಸ್ ಮಾಡೋಕ್ಕೆ ಕೊಟ್ಟಿದ್ದೀನಿ. ಅಷ್ಟೇ ಅಲ್ಲ, ಅದರ ಆನ್ಸರ್ ಕೂಡ ನಾನು ಹಾಕಿರ್ತೀನಿ. ಈವ್ನಿಂಗ್ ಆದರೆ ಮಾರ್ನಿಂಗ್ ನಿಮಗೆ ಟ್ರಾನ್ಸ್ಲೇಷನ್ ಕೊಟ್ಟಿರ್ತೀನಿ, ಈವ್ನಿಂಗ್ ಆದರೆ ಆನ್ಸರ್ ಹಾಕಿರ್ತೀನಿ. ಆಮೇಲೆ ಅದ್ರೊಳಗೆ ಇರುವಂಥ ಡಿಫಿಕಲ್ಟ್ ವೆಕ್ಯಾಬ್ಲರಿನೂ ಕೂಡ ಬರೀಲಿಕ್ಕೆ ಹೇಳಿದ್ದೀನಿ. ಇದನ್ನು ಯಾರು ಪ್ರಾಕ್ಟೀಸ್ ಮಾಡ್ತೀರಿ next four months, okay, four to five months, six months ಯಾರು ಮಾಡ್ತೀರಿ ಅವರ ಒಂದು ಟ್ರಾನ್ಸ್ಲೇಷನ್ ಇಂಪ್ರೂವ್ ಆಗುತ್ತೆ ಹೊರತು ಅದನ್ನು ಬಿಟ್ಟು ಇಲ್ಲ ನಾನು ಗ್ರಾಮರ್ ಕಲಿಬೇಕು ಅದು ಮಾಡಬೇಕು ಅಂದರೆ ಆಗೋದಿಲ್ಲ friends. Only practice and vocabulary can help you. Yes, present tense ಒಳಗಿದೆಯೋ past tense ಒಳಗಿದೆಯೋ future ಒಳಗಿದೆಯೋ ಅಂತ ನಿಮಗೆ ಗೊತ್ತಾಗ್ಬೋದು. ಆದರೆ ಅದನ್ನು ಗೊರ್ತು ಮಾಡ್ಕೊಳ್ಳೋಕೆ ಕೂತಾಗ ನೀವು ಹೆಚ್ಚು ಸಮಯವನ್ನು ಕೂಡ ಕಳಿಬಹುದು. ಆಲ್ರೆಡಿ ನೀವು ಡಿಗ್ರಿ ಮುಗಿಸಿರ್ತೀರ ಅಂದರೆ ಅಷ್ಟು ಬೇರ್ ಮಿನಿಮಮ್ ಗ್ರಾಮರ್ ಎಷ್ಟು ಬೇಕೋ ಅಷ್ಟು ನಿಮ್ಗೆ ಗೊತ್ತಿದ್ದೇ ಇರುತ್ತೆ. ಸೊ ಅದಕ್ಕೆ ನಿಮ್ಮ ಒಂದು ಪ್ರಯತ್ನ ಏನು ಟಾರ್ಗೆಟ್ ಕೊಡ್ತಾ ಇದೆ ಪ್ರತಿದಿನ, ಆ ಟಾರ್ಗೆಟ್ ಕಡೆಗೆ ಇರಲಿ ಅಂತ ನಾನು ಹೇಳ್ತಿದ್ದೀನಿ ಫ್ರೆಂಡ್ಸ್. ನೋಡಿ, ನೀವು ನೋಡ್ತಾ ನೋಡ್ತಾನೆ five forty five and four zero two ಅಂದರೆ thousand almost thousand P S I ಪೋಸ್ಟ್ಗಳು ಹೋದವು ಫ್ರೆಂಡ್ಸ್. ಭಾಳ ಜನ ಸ್ವಲ್ಪ ಸ್ವಲ್ಪರೊಳಗೆ ಮಿಸ್ ಆಗಿದ್ದಾರೆ. ಆ್ಯಂಡ್ ಅವರೆಲ್ಲರಿಗೂ ಗೊತ್ತು, ನನಗೆ ದಿನ ಒಂದು ಹತ್ತು ಜನ ಆದರೂ ಫೋನ್ ಮಾಡ್ತಾರೆ, ಸರ್ ಇಲ್ಲ ನಾವು ಸೀರಿಯಸ್ ಆಗಿ ಪ್ರಿಪೇರ್ ಮಾಡ್ತಿದ್ದೀವಿ ಅಂತ ಹೇಳ್ತಿದ್ದಾರೆ. ಆ್ಯಂಡ್ ಯಾರು ಪ್ರಿಪ್ರೇಷನ್ ಇನ್ನೂ ಮಾಡೋಣ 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 ಅಂತ ಪೋಸ್ಟ್ಪೋನ್ ಮಾಡ್ತಿದ್ದೀರಾ, ಹಂಗಾಗೋದಿಲ್ಲ ಫ್ರೆಂಡ್ಸ್. ನೀವು ಇವತ್ತಿಂದಾನೇ ಕಾರ್ಯೋನ್ಮುಖರಾಗಿ ಈ ನೋಟಿಫಿಕೇಷನ್ಗಳು ಕೂಡ ಯಾವುದೇ ಸಂದರ್ಭದೊಳಗೂ ಬರಬಹುದು, ಬರುವುದ್ರೊಳಗಾಗಿ ನೀವು ರೆಡಿ ಇರಬೇಕೇ ಹೊರತು ಬಂದ ಮೇಲೆ ನೋಡೋನು ಬಂದ ಮೇಲೆ ಓದೂನು ಅವೆಲ್ಲ ಆಗೋದಿಲ್ಲ. ಬಂದ ಮೇಲೆ ನಿಮಗೆ ಅಷ್ಟು ಸಮಯನೂ ಇರೋದಿಲ್ಲ. ಆದ್ದರಿಂದ ಇವತ್ತಿನಿಂದನೇ ನಿಮ್ಮ ಪ್ರಯತ್ನವನ್ನು ಪ್ರಾರಂಭ ಮಾಡಿರಿ. Six fifteen P S I ಮತ್ತು three thousand five hundred P C ಹುದ್ದೆಗಳ ನೇಮಕಾತಿಗೆ ಮಾಡಲಿಕ್ಕೆ ಹೊಸ ಅಧಿಸೂಚನೆಯನ್ನು ನಿರೀಕ್ಷಿಸಬಹುದು ಅಂತ ಆಲ್ರೆಡಿ ಹೋಮ್ ಮಿನಿಸ್ಟರ್ ಹೇಳಿದ್ದಾರೆ. ಸೊ ಹಾಗಾಗಿ ಇವನ್ ಕೆಲವೊಬ್ಬರು ಈ ಕಮೆಂಟ್ ಬಾಕ್ಸ್ ಒಳಗೆ ಈ ಒಂದು ವಿಡಿಯೋನು ನೋಡಿ ನೋಡಿಬಿಟ್ಟು ಏನು ಹೇಳ್ತಾರೆ ಅಂದರೆ, ಸರ್ ನೀವು ಬಿಸ್ನೆಸ್ ಮಾಡಬೇಕಾಗಿದೆ ಅದಕ್ಕೆ ಇದನ್ನು ಹಾಕ್ತಿದ್ದೀರಾ ಅದು ಇದು ಹೇಳ್ತಾರೆ. ಸೊ ಹಂಗೆ ಯಾರು ಹಾಕ್ತಾರೆ ಅವ್ರಿಗೆ ಒಂದು ದೊಡ್ಡ ಕೈ ಮುಗಿರಿ. ಇವನ್ ನಾನು ಕೂಡ I don't care, ಅವರು ತಾವು ಉದ್ಧಾರ ಆಗೋರಲ್ಲ, ಇನ್ನೊಬ್ಬರು ಉದ್ಧಾರ ಮಾಡೋರಲ್ಲ, ಅಂಥದ್ದಲ್ಲ. ನಿಮ್ಗೆ ಯಾರೋ ಒಬ್ರು ಇರಬೇಕು, ಒಂದು ಟಾರ್ಗೆಟ್ನ ಕೊಡಬೇಕು, ಈ ಪ್ರಕಾರ ವರ್ಕ್ ಮಾಡಿ ಅಂತ ಹೇಳಬೇಕು. ಯಂಗ್ ವಯಸ್ಸಿನೊಳಗೆ ಸೋ ಮೆನಿ ಥಿಂಗ್ಸ್ ನಿಮ್ಮ ತಲೆಯೊಳಗೆ ಬರ್ತಿರ್ತವೆ, ಬಟ್ ಅದನ್ನೆಲ್ಲ ಬಿಟ್ಟು ನಿಮ್ಗೆ ಯಾರೋ ಒಬ್ಬರು ಮೆಂಟರ್ ಅವಶ್ಯಕತೆ ಇರುತ್ತೆ ಫ್ರೆಂಡ್ಸ್. ನೀವು ಬೇಕಾದರೆ ನಮ್ಮ ಒಂದು ಆನ್ಲೈನ್ ಮತ್ತು ಆಫ್ಲೈನ್ ಕ್ಲಾಸ್ ಒಳಗೆ ಯಾರು ವಿದ್ಯಾರ್ಥಿಗಳು ಅಟೆಂಡ್ ಮಾಡ್ತಿದ್ದಾರೆ ಅವ್ರ ಎಕ್ಸ್ಪೀರಿಯನ್ಸ್ನ ಕೇಳ್ರಿ. ಆಮೇಲೆ ಇದೇ ತಿಂಗಳು ಜನವರಿ ಮೂವತ್ತರಿಂದ ಓಕೆ ಇನ್ನೊಂದು P S I paper one batch ಪ್ರಾರಂಭ ಆಗ್ತಾ ಇದೆ ನಮ್ಮ ಒಂದು ಕಲ್ಯಾಣ್ ನಗರದ ಟೆಂತ್ ಕ್ರಾಸ್ನಲ್ಲಿ ಇರುವಂಥ ಕನಮಡಿ ಇನ್ಸ್ಟಿಟ್ಯೂಟಲ್ಲಿ. ಜನವರಿ ಮೂವತ್ತರಿಂದ ಸೆಕೆಂಡ್ ಬ್ಯಾಚ್ ಪ್ರಾರಂಭ ಆಗ್ತಾ ಇದೆ. ಆ್ಯಂಡ್ ಫಸ್ಟ್ ಬ್ಯಾಚ್ ಕೂಡ ಕಂಟಿನ್ಯೂ ಇದೆ, ಅದರ ಜೊತೆಗೆ ಈಗ ಸೆಕೆಂಡ್ ಬ್ಯಾಚ್ ಕೂಡ ಪ್ರಾರಂಭ ಮಾಡ್ತಿದ್ದೀವಿ. ಆಮೇಲೆ ಆನ್ಲೈನ್ ಒಳಗೆ Kanamadi institute, K A N A M A D I, Kanamadi institute ಅಂತ ನಿಮಗೆ ಆ್ಯಪ್ ಸಿಗುತ್ತೆ ಗೂಗಲ್ ಪ್ಲೇ ಸ್ಟೋರಲ್ಲಿ. ಆ ಒಂದು ಆ್ಯಪ್ನಲ್ಲಿ ಹೋಗಿ P S I paper one complete course ಅಂತ ಏನಿದೆ ಅಲ್ಲಿ ಹೋಗಿ ನೀವು ಅಡ್ಮಿಷನ್ ತೊಗೋಬೋದು. ಆ್ಯಂಡ್ ಇದಕ್ಕೆ ನಾನು ಒಂದು ಮೂಲ ರೂಲ್ಸ್ಗಳನ್ನ ಹೇಳಬೇಕು ಅಂದರೆ ನಿಮಗೆ ಇನ್ನೂ ಒಂದು ತಿಂಗಳು ಆನ್ಲೈನ್ ಒಳಗೆ ಲೈವ್ ಕ್ಲಾಸಸ್ಸು ಇರ್ತವೆ. ಎಸ್ಸೆ ಹೇಳ್ಕೊಡ್ತದೆ, ಟ್ರಾನ್ಸ್ಲೇಷನ್ ಹೇಳ್ಕೊಡ್ತದೆ ಮತ್ತು ಪ್ರಿಸೈಸ್ ರೈಟಿಂಗ್ನ ಹೇಳ್ಕೊಡ್ತದೆ. ಆನ್ಲೈನ್ ಒಳಗೂ ಕೂಡ ಕಂಪ್ಲೀಟಾಗಿ ಹೇಳ್ಕೊಡ್ತದೆ. ಆ್ಯಂಡ್ ಅದಕ್ಕೆ ನೈನ್ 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 ರುಪೀಸ್ ಮಾತ್ರ ನಿಮಗೆ ಫೀಸ್ ಇದೆ. ಆ್ಯಂಡ್ ಹೇಳಿದ್ದನ್ನು ನೀವು ಪ್ರಾಕ್ಟೀಸ್ ಮಾಡೋದು ನಿಮಗೆ ಬಿಟ್ಟಿದ್ದು ಫ್ರೆಂಡ್ಸ್. ಆಫ್ಲೈನ್ ಕ್ಲಾಸ್ ಒಳಗಂತೂ ನಾನೇ ಕುಂಡ್ರಿಸಿ ಪ್ರಾಕ್ಟೀಸ್ ಮಾಡಿಸ್ತೀನಿ. ಓಕೆ, ನಾನು ಅವ್ರು ಬರೆಯೋವರೆಗೂ ಬಿಡೋದಿಲ್ಲ, ನಾನೇ ಖುದ್ದಾಗಿ ಎಲ್ಲ ಕಡೆ ಅಡ್ಡಾಡ್ತೀನಿ. ಅದಕ್ಕೇ ನಾನು ಐವತ್ತು ವಿದ್ಯಾರ್ಥಿಗಳನ್ನ ಮಾತ್ರ ತಗೊಳ್ಳೋದು. ಅವರು ಲಾಸ್ಟ್ಗೆ ಆ ಕ್ಲಾಸ್ ಮುಗಿದು ಹೋಗ್ತಾರೆ ಅಂದರೆ, ಎಸ್ ಸರ್, ನಾನು ಇಲ್ಲಿ ಬಂದಿದ್ದಕ್ಕೂ, ನಾನು ಇಲ್ಲಿ ಬಂದು ಈ ಕ್ಲಾಸ್ ತೊಗೊಂಡಿದ್ದಕ್ಕೂ ನನಗೆ ಇದೆಲ್ಲ ಬರ್ತಿದೆ ಅಂತ ನನಗೆ ಹೇಳೋವರೆಗೂ ಸ್ಯಾಟಿಸ್ಫ್ಯಾಕ್ಷನ್ ಆಗೋದಿಲ್ಲ ಫ್ರೆಂಡ್ಸ್. ಹಾಗೆಯೇ ಆನ್ಲೈನ್ ಒಳಗೂ ಯಾರು ಅಡ್ಮಿಷನ್ನ ತಗೋತೀರಿ, it's very very important for me. ನೀವು ನಾನು ಹೇಳಿರುವಂಥ ಕೆಲಸವನ್ನು ಕಂಪ್ಲೀಟಾಗಿ ಮಾಡಬೇಕು. ಡೈಲಿ ನಾನು ಈ ಟ್ರಾನ್ಸ್ಲೇಷನ್ ಕೊಡ್ತಾ ಇರುವಂಥ ಟಾರ್ಗೆಟ್ನು ಕೊಡ್ತಾ ಇದ್ದೀನಿ ಆ್ಯಂಡ್ ಅದನ್ನು ಕೂಡ ಕರೆಕ್ಟಾಗಿ ಫಾಲೋ ಮಾಡಿ. ಇವತ್ತು ಲೆವೆಂತ್ ಡೇ ಇತ್ತು. ಆ್ಯಂಡ್ ಆರು ತಿಂಗಳವರೆಗೂ ನಿಮಗೆ ರೆಕಾರ್ಡಿಂಗ್ ಕ್ಲಾಸಸ್ಗಳು ಕೂಡ ಸಿಗ್ತವೆ ಈ ಒಂದು ಆ್ಯಪ್ನಲ್ಲಿ. ಯಾರು ಧಾರವಾಡ ಬಿಟ್ಟು ಹೊರಗಡೆ ಇದ್ದೀರಿ, ನೀವು ಆ್ಯಪ್ನ ಉಪಯೋಗವನ್ನು ತಗೊಳ್ರಿ, ಈ ಆನ್ಲೈನ್ ತರಗತಿಗಳ ಉಪಯೋಗವನ್ನು ತಗೊಳ್ರಿ. ನಾನು ಕೆಳಗಡೆ ಕಮೆಂಟ್ ಬಾಕ್ಸ್ ಒಳಗೆ ನಿಮಗೆ ಈ ಆ್ಯಪ್ನ ಒಂದು ಲಿಂಕ್ನು ಕೂಡ ಹಾಕಿರ್ತೀನಿ ಆ್ಯಂಡ್ ಟೆಲಿಗ್ರಾಮ್ ಗ್ರೂಪ್ನ ಲಿಂಕ್ನು ಕೂಡ ಹಾಕಿರ್ತೀನಿ. ಪ್ರತಿಯೊಬ್ಬರು ಅಲ್ಲಿ ಜಾಯಿನ್ ಆಗ್ರಿ, ಅದರ ಒಂದು ಅಲ್ಲಿ ಹಾಕ್ತಾ ಇರುವಂಥ ಟ್ರಾನ್ಸ್ಲೇಷನ್ನ ಉಪಯೋಗ ಮಾಡ್ಕೊಳ್ರಿ. ಆ್ಯಂಡ್ ಇವನ್ ನ್ಯೂಸ್ ಪೇಪರ್ ಕಟ್ಟಿಂಗ್ಸ್ನ ಹಾಕ್ತಿದ್ದೀನಿ, ಅದರ ಉಪಯೋಗ ತಗೊಳ್ರಿ. ಓವರ್ ಆಲ್ ಆಗಿ ನೆಕ್ಸ್ಟ್ ಟೂ ತ್ರೀ ಮಂತ್ಸ್ ಒಳಗೆ ನೀವು ಕಂಟಿನ್ಯೂಸ್ ಆಗಿ ಪ್ರಿಪೇರ್ ಮಾಡ್ಕೋತಿದ್ರೆ ಹಂಡ್ರೆಡ್ ಪರ್ಸೆಂಟ್ ನೀವು ಕೂಡ ಕ್ರ್ಯಾಕ್ ಮಾಡ್ಬೋದು ಫ್ರೆಂಡ್ಸ್. Because ಇವತ್ತಿನ ಎಕ್ಸಾಮ್ಸ್ಗಳಲ್ಲಿ ಒಂದು ಸರ್ತಿ ಬೇರೆ ಒಂದು ಸರ್ತಿ ಬೇರೆ ಆ ಥರ ಒಂದು ಪ್ರಶ್ನೆ ಪತ್ರಿಕೆಗಳು ಬರ್ತಾ ಇರೋದ್ರಿಂದ ನಿಮ್ಮ ಕಂಟಿನ್ಯೂಯಸ್ ಎಫರ್ಟ್, ಯಾರು ಪ್ರತಿದಿನ ಓದ್ತೀರಿ, ಬರೀ ನೆವ ಹೇಳೋರು ಸಿಗ್ತಾರೆ, ಬರೀ ಅದು ಆಯಿತು ಇದು ಆಯಿತು, ಆ ಹಬ್ಬ ಆಯಿತು, ಅಲ್ಲಿ ಹೋಗಿದೆ ಇಲ್ಲಿ ಹೋಗಿದೆ, ನೋ, ಹಾಗಾದರೆ ಆಗೋದಿಲ್ಲ ಫ್ರೆಂಡ್ಸ್. ನೀವು ಹೋಗಿ ಬರ್ರಿ, ಬಂದ ಮೇಲೆ ನೀಟಾಗಿ ಕೂತು ಓದ್ರಿ. ಆ್ಯಂಡ್ ಯಾವುದೇ ನೆಗೆಟಿವಿಟಿಗೆ ನೀವು ತಲೆ ಕೊಡಬೇಡ್ರಿ. ಒಳ ಮೀಸಲಾತಿ ಬರೋವರೆಗೂ ಆಗೋದಿಲ್ಲಂತೆ, ಅದು ಆಗೋದಿಲ್ಲಂತೆ. ನೋಡ್ರಿ, ಆಲ್ರೆಡಿ ಸಾವಿರ ಪೋಸ್ಟ್ ತುಂಬಿದ್ರು, ಮತ್ತು ಈಗ ಇವನ್ ಸಿ ಟಿ ಐದು ಕೂಡ ಫೈನಲ್ ಲಿಸ್ಟ್ ಬಿಡ್ತೀನಿ ಅಂತ ಹೇಳಿದ್ದಾರೆ. ಆಮೇಲೆ ಇವನ್ ಕೆ ಪಿ ಎಸ್ ಸಿ ಕೂಡ ಅವರು ಹೇಳಿದ್ದಾರೆ, ನಾವು ಈ ಒಂದು ಒ ಎಮ್ ಆರ್ನ ಚೆಕ್ ಮಾಡ್ತಿದ್ದೀವಿ, ಆದಷ್ಟು ಬೇಗ ಈ ಒಂದು ಕೀ ಆನ್ಸರ್ನ ಬಿಡ್ತೀವಿ ಅಂತ ಕೂಡ ಹೇಳಿದ್ದಾರೆ. ಸೊ ಹೀಗೆ ಯಾರು ಇವೆಲ್ಲ ಆ್ಯಂಟಿ ಸೋಷಿಯಲ್ ಎಲಿಮೆಂಟ್ ಮಾಡ್ತಾ ಸುಮ್ಮ ಸುಮ್ಮನೆ ಅದು ಇದು ಮಾಡ್ತಾ ಅಂದರೆ ಇದು ಅದು ಆಯಿತು ಇದು ಆಯಿತು, ಸರ್ಕಾರದೊಳಗೆ ಸ್ಕ್ಯಾಮ್ ಆಯಿತು ಅದು ಆಯಿತು, ಎಸ್, ಅವು ಆಗೋದು ನಮ್ಮ ಕೈಯೊಳಗಿಲ್ಲ ಫ್ರೆಂಡ್ಸ್. ಅವುಗಳನ್ನ ತಡೀಲಿಕ್ಕಂತೂ ನಮ್ಗೆ ಶಕ್ತಿ ಇಲ್ಲ. ನಮಗೆ ಬೇಕಾಗಿದ್ದು ಒಂದು job. My sincere advice is please sit and read, please sit and read, don't worry about negativity. ಯಾರು ಕಾಲ್ಫಾರ್ಮ್ ಆಗೋದಿಲ್ಲ ಅಂತಾರೆ, ಇನ್ನೂ ಭಾಳ ದಿನ ಆಗುತ್ತೆ ಅಂತಾರೆ, ಅವ್ರಿಗೊಂದು ದೊಡ್ಡ ಕೈ ಮುಗಿರಿ. ಭಾಳ ದಿನ ಅಲ್ಲ, ನೀವು ಆಲ್ರೆಡಿ ಇಷ್ಟು ಪೋಸ್ಟ್ನ ಸರ್ಕಾರ ತುಂಬಿದೆ, ಬಟ್ ಅದರೊಳಗೆ ಪಾಸ್ ಆಗಿಲ್ಲ ಅಂದರೆ ನಿಜವಾಗ್ಲೂ ವಿಚಾರ ಮಾಡಿರಿ.
ಇನ್ನೂ ಹೆಂಗೆ ನಾನು ಓದಬೇಕು ಅಂತ ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ರಿ, ನಿಮ್ಮ ಬಗ್ಗೆ ನೀವು ತಲೆ ಕೆಡಿಸ್ಕೊಳ್ರಿ ಹೊರತು ಈ ಒಂದು ಎನ್ವೈರ್ಮೆಂಟ್ ಏನಿದೆ, ಹೊರಗಡೆ ಎನ್ವೈರ್ಮೆಂಟ್ ಏನಿದೆ ಅದ್ರ ಬಗ್ಗೆ ತಲೆ ಕೆಡಿಸ್ಕೋಬೇಡ್ರಿ. ಆ್ಯಂಡ್ ಯಾರು ಧಾರವಾಡದೊಳಗೆ ಇದ್ದೀರಿ, ಜನವರಿ ಥರ್ಟಿಯತ್ಗೆ ಏನು ಹೊಸ ಬ್ಯಾಚ್ ಸ್ಟಾರ್ಟ್ ಆಗ್ತಾ ಇದೆ, ಇದಕ್ಕೆ ಬಂದು ಅಟೆಂಡ್ ಮಾಡಿರಿ. ಯಾರು ಹೊರಗಡೆ ಇದ್ದೀರಿ, ಧಾರವಾಡದ ಹೊರಗಡೆ ಇದ್ದೀರಿ, ಕನಮಡಿ ಇನ್ಸ್ಟಿಟ್ಯೂಟ್ ಈ ಒಂದು ಆ್ಯಪ್ನ ಗೂಗಲ್ ಪ್ಲೇ ಸ್ಟೋರಿಂದ ನೀವು ಡೌನ್ಲೋಡ್ ಮಾಡಿಕೊಂಡು ಆ ಒಂದು ತರಗತಿಗಳ ಉಪಯೋಗವನ್ನು ಈಗಿನಿಂದನೇ ತಗೊಳ್ರಿ, ಇವತ್ತಿಂದಾನೇ ತಗೊಳ್ರಿ. ನೀವು ಲೇಟ್ ಮಾಡೋಕ್ಕೆ ಹೋಗಬೇಡ್ರಿ. ನೀವೇನಾದರೂ ನೋಟಿಫಿಕೇಷನ್ ಬಂದ ಮೇಲೆ, ಸರ್ ನೋಟಿಫಿಕೇಷನ್ ಬಂತು, ಈ ಕ್ಲಾಸ್ ಮಾಡಿರಿ, ಅದು ಮಾಡಿರಿ, ನನ್ನ ಟ್ರಾನ್ಸ್ಲೇಷನ್ ಇಂಪ್ರೂವ್ ಆಗತ್ತಿಲ್ಲ. ನಾನು ಹೇಳ್ತಾ ಇದ್ದೀನಿ, ನಾವು ಹುಟ್ಟಿದಾಗಿಂದ ಟ್ರಾನ್ಸ್ಲೇಷನ್ ಕಲ್ತಿಲ್ಲ, ಮೀನ್ಸ್ ಇಂಗ್ಲೀಷ್ ಭಾಷೆನ ನಾವು ಕಲ್ತಿಲ್ಲ, ನಮಗೆ ಟ್ರಾನ್ಸ್ಲೇಷನ್ ಎಲ್ಲರಿಗೂ ಟಫ್ ಆಗುತ್ತೆ. ಈವನ್ ನನಗೂ ಕೂಡ ಕಷ್ಟ ಇತ್ತು. ಓಕೆ, ನಾನು ಅದನ್ನು ಅಷ್ಟು ಇವತ್ತು ಬಂದಿರುವುದನ್ನು ಟ್ರಾನ್ಸ್ಲೇಷನ್ ಮಾಡ್ತೀನಿ ಅಂದರೆ ಹತ್ತು ಹದಿನೈದು ವರ್ಷ ಇದ್ರ ಸಂಬಂಧನೇ ಮಣ್ಣು ಒತ್ತಿದ್ದೀನಿ, ಅದಕ್ಕೇ ನನಗೆ ಬರುತ್ತೆ. ನೀವು at least P S I ಅಂತ ಹುದ್ದೆ ಒಳಗೆ ಹೋಗ್ಬೇಕಂತೀರಂದರೆ ಒಂದು ಮೂರರಿಂದ ಆರು ತಿಂಗಳು ಪ್ರತಿದಿನ ಒಂದು ತಾಸು ಮಣ್ಣು ಒತ್ತಕ್ಕೆ ಆಗೋದಿಲ್ಲ ಫ್ರೆಂಡ್ಸ್. ಅಷ್ಟು ಆಗೋದಿಲ್ಲ ಅಂದರೆ ಯಾರೂ ಏನೂ ಮಾಡೋಕ್ಕೆ ಬರೋದಿಲ್ಲ. ಕೆಲವೊಬ್ರು ಹೇಳ್ಬೋದು ನಿಮಗೆ, ಇಲ್ಲ ಅಷ್ಟು ಹಾರ್ಡ್ ವರ್ಕ್ ಮಾಡೋ ಅವಶ್ಯಕತೆ ಇಲ್ಲ, ಸ್ಮಾರ್ಟ್ ವರ್ಕ್ ಮಾಡಬೇಕು ಅಂತ. ಅರೆ ಭಯ್ಯ, ವೆಕ್ಯಾಬ್ಲರಿನೇ ಇಲ್ಲಾಂದರೆ ಎಲ್ಲಿಂದ ಸ್ಮಾರ್ಟ್ ವರ್ಕ್ ಮಾಡ್ತೀರಿ? ಓಕೆ, ವೆಕ್ಯಾಬ್ಲರಿನೇ ನಿಮ್ಗೆ ಗೊತ್ತಿಲ್ಲ, ಯಾವತ್ತೂ ನೀವು ಟ್ರಾನ್ಸ್ಲೇಷನ್ ಮಾಡೇ ಇಲ್ಲ, ಭಾಷಾಂತರ ಮಾಡೇ ಇಲ್ಲ ಅಂದರೆ ಎಲ್ಲಿಂದ ನೀವು ಸ್ಮಾರ್ಟ್ ವರ್ಕ್ ಮಾಡ್ತೀರಿ? ಹಾಗೆಲ್ಲ ಆಗೋದಿಲ್ಲ friends. Try to understand the practical ಆಗಿ ನೀವು ಯಾರೂ ವಿಚಾರ ಮಾಡೋಂಗಿಲ್ಲ. ಪ್ರಾಕ್ಟಿಕಲ್ ಆಗಿ ವಿಚಾರ ಮಾಡೋರು ಈವನ್ ನಮ್ಮ ಚಾನಲ್ನ ಯಾರು ಕಂಟಿನ್ಯೂಸ್ ಆಗಿ ನೋಡ್ತಾರೆ ಅವರಿಗೆ ಗೊತ್ತಿದೆ, like how it is working, ಯಾಕೆ ನೋಡ್ತಾರೆ ಅಂತ ಕೂಡ ಗೊತ್ತಿದೆ. ಕೆಲವೊಬ್ಬರು ಒಂದಿನ ನೋಡೋದು, ಆಮೇಲೆ ಇಲ್ಲ ಈ ಸರ್ ಸುಮ್ಮ ಸುಮ್ಮನೆ ಏನೇನೋ ಹೇಳ್ತಿದ್ದಾರೆ, ಆಮೇಲೆ ಇಷ್ಟು ಟಫ್ ಇರುತ್ತಾ, ಹಂಗಿರುತ್ತಾ, ಹಿಂಗಿರುತ್ತಾ. ಸಿ, ಪ್ರಾಕ್ಟಿಕಲ್ ಅಂತ ಬಂದರೆ ಎಲ್ಲರಿಗೂ ಪ್ರಾಬ್ಲಮ್ ಆಗುತ್ತೆ. ಸುಮ್ಮ ಸುಮ್ಮನೆ ಏನೇನೋ ಮಂಡು ಕೊಯ್ದರೆ ನಿಮಗೆ ಇಷ್ಟ ಆಗುತ್ತೆ, ಕೆಲವೊಬ್ಬರು ಜನರಿಗೆ ಇಷ್ಟ ಆಗುತ್ತೆ. ಅದಕ್ಕೆ ನಾನೇನು ಮಾಡೋಕ್ಕಾಗೋದಿಲ್ಲ. ನಾನು ಹೇಳೋದಂತೂ ಇಷ್ಟೇ, ಸಿಕ್ಸ್ ಫಿಫ್ಟೀನ್ ಪಿ ಎಸ್ ಐಗೆ ಗೆಟ್ ರೆಡಿ ಗೈಸ್. ಆ್ಯಂಡ್ ಯಾರ್ಯಾರು ಪೊಲೀಸ್ ಕಾನ್ಸ್ಟೇಬಲ್ ಎಕ್ಸಾಮ್ಗೆ ಓದ್ತಿದ್ದೀರಾ, it's my sincere advice, police constable exam ಓದೋರು ಒಬ್ಬರು ಇಬ್ಬರು ಅಷ್ಟೇ ಸಿಗ್ತಿದ್ದಾರೆ. ಬಹಳಷ್ಟು ಜನ ಎರಡು ತಿಂಗಳು ಮೂರು ತಿಂಗಳು ಇದ್ದಾಗ ಬರ್ತೀರಿ, ಸಿಕ್ಕಾಪಟ್ಟೆ ನಿದ್ದಿಲ್ಲಾರೆ ಊಟ ಇಲ್ಲಾರೆ ಎಲ್ಲ ಓದ್ತೀರಿ, ಹೆಲ್ತ್ ಎಲ್ಲ ಹಾಳು ಮಾಡ್ಕೋತೀರಿ. ಹಂಗೆ ಮಾಡಬೇಡ್ರಿ, ಅಟ್ಲೀಸ್ಟ್ ಈಗಿನಿಂದಾನೇ ಓದ್ಕೋತೀರಿ friends. And three thousand five hundred is a huge recruitment. So ಅದಕ್ಕೆ ನಿಮ್ಮ ನಿರಂತರ ಪ್ರಯತ್ನ ಇದ್ದಾಗ ಮಾತ್ರ ಸಾಧ್ಯ ಇದೆ. ಆ್ಯಂಡ್ ಟೆಸ್ಟ್ ಸೀರೀಸ್ ಸಾಲ್ವ್ ಮಾಡಿರಿ, ಯಾವ ಬೇಕಾದ ಇನ್ಸ್ಟಿಟ್ಯೂಟದು ಕ್ವಶನ್ ಪೇಪರ್ಸ್ನ ಸಾಲ್ವ್ ಮಾಡಿರಿ, ನಿಮಗೆ ಅವು ಹೆಲ್ಪ್ ಆಗ್ತವೆ. ಓಕೆ, ಸುಮ್ಮ ಸುಮ್ಮನೆ ನೀವು ಪಾಸ್ ಆಗ್ತೀನಿ, ಪೊಲೀಸ್ ಆಗ್ತೀನಿ, ಅದು ಆಗ್ತೀನಿ, ಇದು ಈ ಹಗಲು ಗನಸು ಕಾಣ್ಕೋತ್ಕೊಂಡಿರೋದ್ರಿಂದ ಏನೂ ಆಗೋದಿಲ್ಲ. And this is what I wanted to tell you. Five forty five five forty five ಅಂತಿದ್ರು, ಅದು ಮುಗೀತು, ಆಲ್ರೆಡಿ ಅವ್ರು ಜಾಯ್ನು ಆಗಿದ್ದಾರೆ, ಆ ಹುಡುಗರು ಹೋದರು. Four zero two four zero two ಇನ್ನೊಂದು ತಿಂಗಳೊಳಗೆ ಇವ್ರನ್ನೂ ಕೂಡ ಟ್ರೈನಿಂಗ್ ಕಳಿಸ್ತಾರೆ ಫ್ರೆಂಡ್ಸ್. ಸೊ ಅದು ಆದಮೇಲೆ next target is definitely six fifteen. ಅದು ಆದಮೇಲೆ even excise P S I. Okay, ನೀವು ಕಂಟಿನ್ಯೂಸ್ ಆಗಿ ಎಫರ್ಟ್ ಮಾಡ್ಕೋತು ಯಾರು ಓದ್ತಾ ಇರ್ತೀರಿ ನಿಮಗೆ ಇದರಿಂದ ಉಪಯೋಗ ಆಗುತ್ತೆ. Okay, my point is be positive guys. Even K A S exam ಸಂಬಂಧ ನೀವು ಪಾಸಿಟಿವ್ ಆಗೇ ಇರ್ರಿ. I am sure ಸರ್ಕಾರ ಈ ಸರ್ತಿ ಸೀರಿಯಸ್ ಇಲ್ಲ. ರೀ ಎಕ್ಸಾಮ್ ರೀ ಎಕ್ಸಾಮ್ ಎಷ್ಟು ಸರ್ತಿ ರೀ ಎಕ್ಸಾಮ್ ಮಾಡಬೇಕು ಗೈಸ್. ಆ್ಯಂಡ್ ಬೇರೆ ಯಾರೂ ಕೂಡ ವಿದ್ಯಾರ್ಥಿಗಳ ಕಷ್ಟವನ್ನು ಅರ್ಥ ಮಾಡ್ಕೊಳ್ತಾ ಇಲ್ಲ. ಎಲ್ಲಿ ಹೋಗಿ ಎಕ್ಸಾಮ್ ಬರಿಬೇಕು, ಇವ್ರು ನೋಡಿದರೆ ಬೇರೆ ಬೇರೆ ಪ್ಲೇಸ್ ಒಳಗೆ ಕರೀತಾರೆ. ಆ್ಯಂಡ್ ಎರಡು ಸರ್ತಿ ಖರ್ಚಾಗಿರುವಂಥ ದುಡ್ಡನ್ನು ಯಾರು ಕೊಡಬೇಕು? ಆಮೇಲೆ ಮೂರು ತಿಂಗಳು ನೆಕ್ಸ್ಟ್ ಮತ್ತೆ ಮೂರು ತಿಂಗಳು ಬಿಡ್ರಿ, ಎರಡು ತಿಂಗಳು ಬಿಡ್ರಿ, ಎಕ್ಸಾಮ್ ಇಡ್ರಿ ಅಂತಾರೆ. ಅಲ್ಲಿವರೆಗೂ ವಿದ್ಯಾರ್ಥಿಗಳ ರೂಮ್ ರೆಂಟ್ ಕಟ್ಟಬೇಕು, ಲೈಬ್ರರಿ ಫೀಸ್ ಕಟ್ಟಬೇಕು, ಊಟಕ್ಕೆ ನೋಡ್ಕೋಬೇಕು, ಎಲ್ಲಿಂದ ದುಡ್ಡು ತರ್ತಾರೆ? Okay, all are coming from middle class families. It's very difficult guys. ವಿದ್ಯಾರ್ಥಿಗಳ ಸಮಸ್ಯೆನ ಅರ್ಥ ಮಾಡ್ಕೊಳ್ಳೋರು ಯಾರೂ ಇಲ್ಲ. But I am telling you, be focused, be continuous. ನೀವು ಯಾರ ಬಗ್ಗೆನೂ ತಲೆ ಕೆಡ್ಸ್ಕೊಬೇಡ್ರಿ. ಯಾರ್ಯಾರು ಎಲ್ಲೆಲ್ಲಿ ಹೊಂಟಾರ, ಏನೇನು ಮಾಡಾಕತ್ತಾರ ಮಾಡಲಿ. ಬಟ್ ನಿಮ್ಮ ಕೆಲಸ ಏನು, ನೀವು ಇಲ್ಲಿದ್ದಿದ್ದ ಉದ್ದೇಶ ಏನು, ಕಾಯಕವೇ ಕೈಲಾಸ. ನೀವು ಓದಕ್ಕೆ ಬಂದಿದ್ದೀರಿ, ಓದೋದಷ್ಟೇ, ಆ ಎಕ್ಸಾಮ್ ಟಾರ್ಗೆಟ್ ಇಡೋದಷ್ಟೇ. ನೀವು ಅದರ ಮೇಲೆ ಮಾತ್ರ ಫೋಕಸ್ ಮಾಡಿರಿ. ಅದನ್ನೇ ಇನ್ನೂ ಹೆಂಗೆ ಡೀಪಾಗಿ ಓದೋದು, ಹೆಂಗೆ ಕೇಳಿದಾಗ ನಮ್ಮ ಕ್ವಶನ್ ಕೇಳಿದಾಗ ಹೆಂಗೆ ಬರೆಯೋದು, ಅದ್ರ ಬಗ್ಗೆ ಇನ್ನೂ ಹೆಚ್ಚು ಹೆಚ್ಚು ವಿಚಾರ ಮಾಡಿರಿ. ಇದರಿಂದ ನಿಮಗೆ ಉಪಯೋಗ ಆಗುತ್ತೆ ಹೊರತು ಬೇರೆ ಅದರಿಂದನೂ ಅಲ್ಲ ಗೈಸ್. ಆ್ಯಂಡ್ I hope ನೀವೆಲ್ಲ ಎಸ್ ಎ ಬುಕ್ನು ಕೂಡ ತೊಗೊಂಡಿದ್ದೀರಿ ಅಂತ. ಯಾರ್ಯಾರು ತೊಗೊಂಡಿಲ್ಲ ಆದಷ್ಟು ಬೇಗ ತೊಗೊಳ್ರಿ. ಆ ಎಸ್ ಎ ಬುಕ್ಕಿಂದ ನಿಮಗೆ ಹೆಲ್ಪ್ ಆಗುತ್ತೆ ಫ್ರೆಂಡ್ಸ್. ಐವತ್ತು ಪ್ರಬಂಧಗಳಿದ್ದಾವೆ. ಸೊ ಅದನ್ನು ಕೂಡ ನಾನು ಹಿಂದಿನ ವಿಡಿಯೋದೊಳಗೆ ಹೇಳಿದ್ದೀನಿ. ಗವರ್ನರ್ ಬಗ್ಗೆ ನಾನು ಎಸ್ಸೆ ಮಾಡಿದ್ದೀನಿ. ಆಮೇಲೆ ನದಿ ನೀರಿನ ವಿವಾದ ಎಸ್ಸೆ ಮಾಡಿದ್ದೀನಿ. ಯಾ ಒಂದು ವಾರದೊಳಗೆ ಯಾವುದೇ ಟಾಪಿಕ್ ನ್ಯೂಸ್ ಬರಲಿ, ಡೈಲಿ ಬರಲಿ, ನಾನು ಮಾಡಿರ್ತೀನಿ. ಆ್ಯಂಡ್ ಈವನ್ ಯಾರೋ ಹಳ್ಳಿ ಒಳಗಿದ್ದವ್ರಿಗೂ ಯಾರಿಗೆ ನೆಟ್ವರ್ಕ್ ಎಕ್ಸೆಸಿಬಲ್ ಇರೋದಿಲ್ಲ ಅಥವಾ ಬೇರೆ ಕಡೆ ಬಂದು ಓದ್ಲಿಕ್ಕೆ ಆಗೋದಿಲ್ಲ, ಅಂಥವ್ರಿಗೂ ಉಪಯೋಗ ಆಗಲಿ ಅಂತಲೇ ನಾನು ಈ ವಿಡಿಯೋಗಳನ್ನ ಮಾಡಿರ್ತೀನಿ ಯೂಟ್ಯೂಬ್ ಒಳಗೆ. ಆ್ಯಂಡ್ ನಿಮಗೂ ಕೂಡ ಉಪಯೋಗ ಆಗಲಿ ಅಂತ. ಅದೆಷ್ಟೋ ಜನ five forty five four zero two ಒಳಗೆ ಎಷ್ಟೋ ಜನ ಎಲ್ಲೋ ಯಾವುದೋ ಊರೊಳಗೆ ಕೂತು ಇದ್ರ ಉಪಯೋಗ ತೊಗೊಂಡು ಪಾಸ್ ಆಗಿದ್ದಾರೆ. ಭಾಳ ಜನ ಬಂದು ಹೇಳ್ತಿರ್ತಾರೆ, ನಾನು ಬೇರೆ ಬೇರೆ ಊರುಗಳಿಗೆ ಹೋದಾಗ ಭೇಟಿ ಆಗ್ತಿರ್ತಾರೆ. I am extremely happy for that. ನಾನು ಇರೋದೇ ಅಂಥ ವಿದ್ಯಾರ್ಥಿಗಳ ಸಂಬಂಧ, ವಿದ್ಯಾರ್ಥಿಗಳಿಗೆ ಹೆಲ್ಪ್ ಮಾಡೋ ಉದ್ದೇಶದಿಂದಾನೆ. ಸೊ ಅದಕ್ಕೆ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ, ಬಿ ಪಾಸಿಟಿವ್. ಇದನ್ನು ಒಂದು ಸ್ವಲ್ಪ ನೀವು ಸೀರಿಯಸ್ ಆಗಿ ತೊಗೊಳ್ರಿ. ಆ್ಯಂಡ್ ನೆಕ್ಸ್ಟ್ ಸಿಕ್ಸ್ ಮಂತ್ಸ್ ಒಳಗೆ ನಿಮ್ಮ ಕೈಯೊಳಗೂ ಕೂಡ ಆರ್ಡರ್ ಕಾಪಿ ಇರುತ್ತೆ friends. If you take it serious, don't worry about negativity. ಯಾರು ಆಗೋದಿಲ್ಲ ಅಂತಾರೆ, ಒಳ ಮೀಸಲಾತಿ ಅಂತಾರೆ, ಅವ್ರಿಗೆ ಕೈ ಮುಗಿರಿ. ಒಳ ಮೀಸಲಾತಿಯಿಂದ ಎಲ್ಲರಿಗೂ ಏನೂ ಇಫೆಕ್ಟ್ ಆಗೋದಿಲ್ಲ. ಓಕೆ, ಅದರಿಂದ ಮೂರು ತಿಂಗಳು ಲೇಟ್ ಆಗುತ್ತಾ ಆಗಲಿ, ಅದು ಆದಮೇಲೆ ಅದ್ರ ಕಾಲ್ಫಾರ್ಮ್ ಬಂದೇ ಬರುತ್ತಾ. ನೀವು ಒಂದು ಸರ್ತಿ ಸರ್ಕಾರಿ ಜಾಬ್ ಒಳಗೆ ಹೋಗಬೇಕು ಅಂತ ಡಿಸೈಡೇ ಮಾಡಿರಿ ಅಂದರೆ why you worry about these all things? ಇವ್ರ ಬಗ್ಗೆ ಎಲ್ಲ ಎದಕ್ಕೆ ತಲೆ ಕೆಡಿಸ್ಕೋಬೇಕಾಗಿದೆ? Okay, be focus, be positive. And ಅಂಥವ್ರು ಯಾರು ಮಾತಾಡ್ತಾರೆ ಅವ್ರ ಜೊತೆ ದೋಸ್ತಿ ಬಿಡ್ರಿ, ಅಂಥಲ್ಲಿ ಹೋಗಬೇಡ್ರಿ. ಆ್ಯಂಡ್ ಆದಷ್ಟು ಓದಲಿಕ್ಕೆ ನೆಕ್ಸ್ಟ್ ಈಗ ಇಷ್ಟು ಟಾರ್ಗೆಟ್ ಆಯಿತು, ನೆಕ್ಸ್ಟ್ ಏನು ಮಾಡಬೇಕು, ನೆಕ್ಸ್ಟ್ ಏನು ಮಾಡಬೇಕು. ಸಿ, ನಮ್ಮ ಆಫ್ಲೈನ್ ಕ್ಲಾಸ್ ಒಳಗೆ ಯಾರು ಬರ್ತಾರೆ, ಆ ವಿದ್ಯಾರ್ಥಿಗಳೇ ಇಪ್ಪತ್ತು ಇಪ್ಪತ್ತು ಎಸ್ಸೆ ಬರೆದಿದ್ದಾರೆ. ಓಕೆ, ಹತ್ತತ್ತು ಇಪ್ಪತ್ತು ಇಪ್ಪತ್ತು ಎಸ್ಸೆ ಅವರೇ ಬರೆದಿದ್ದಾರೆ. ನಾನು ಮೊದಲು ಹೇಳಿಕೊಟ್ಟಿದ್ದೀನಿ, ಆಮೇಲೆ ಅವ್ರಿಗೆ ಬರೀಲಿಕ್ಕೆ ಟಾಪಿಕ್ ಕೊಟ್ಟಿದ್ದೀನಿ, ಅವರೇ ಬರೆದಿದ್ದಾರೆ. I am also very very happy for them. Okay, so ಯಾಕೆ ಬದಲಾವಣೆ ಬರೋದಿಲ್ಲ? ನೀವು ಹಿಂಗೆ ಒಂದು ಟಾರ್ಗೆಟ್ ಹಾಕ್ಕೊಂಡು ಕರೆಕ್ಟಾಗಿ ಓದಿದರೆ, ಕರೆಕ್ಟಾಗಿ ಮಾಡಿದರೆ ಬದಲಾವಣೆ ಬರುತ್ತೆ ಫ್ರೆಂಡ್ಸ್. ನೆಕ್ಸ್ಟ್ ಟೈಮ್ ನೋಡ್ರಿ, ನಮ್ಮ ವಿದ್ಯಾರ್ಥಿಗಳೇ ಹೈಯೆಸ್ಟ್ ಜನ ಪಾಸ್ ಆಗಿರ್ತಾರೆ. ನಾನೇನು ಹೇಳೋದಿಲ್ಲ, ಈಗ ಹಂಡ್ರೆಡ್ ಪರ್ಸೆಂಟ್ ಯಾರು ಬಂದು ಅದ್ರ ಉಪಯೋಗ ತಗೋತಿದ್ರೆ ಅವ್ರು ಹಂಡ್ರೆಡ್ ಪರ್ಸೆಂಟ್ ಪಾಸ್ ಆಗಿರ್ತಾರೆ. ಸೆಕೆಂಡ್ ಪೇಪರ್ದು ನಾನು ನೋಟಿಫಿಕೇಶನ್ ಬಂದ ಮೇಲೆ ಟಾರ್ಗೆಟ್ ಕೊಟ್ಟು ಸಪ್ರೇಟ್ ಒಂದೊಂದು ಸಬ್ಜೆಕ್ಟ್ ಒಂದೊಂದು ಪೇಪರ್ ಮೇಲೆ ಆ ಥರ ಟೆಸ್ಟ್ ಸೀರೀಸ್ನ ಮಾಡ್ತಾಯಿದ್ದೀನಿ. ಓಕೆ, ಯಾರು ಮಾಡೋದಿಲ್ಲ ಫ್ರೆಂಡ್ಸ್ ಇವೆಲ್ಲ ಟಾರ್ಗೆಟ್ ಇಟ್ಟು ಹೀಗೆಲ್ಲ ಮಾಡೋದಿಲ್ಲ. ಆಮೇಲೆ ಪರ್ಸ್ನಲ್ ಕೇರ್ ತೊಗೊಂಡು ಯಾರೂ ಹೇಳ್ಕೊಡೋದಿಲ್ಲ.
I know the things, but ಇಲ್ಲಿ ನಿಮಗೆ ಸಿಗ್ತಾ ಇದೆ ಅಂದರೆ ಇದ್ರ ಉಪಯೋಗ ತಗೊಳ್ರಿ. ಆ್ಯಂಡ್ ನಿಮಗೆ ಬಿಡೋದಿಲ್ಲ ಪಾಸ್ ಆಗೋವರೆಗೂ, ತಲೆ ಹಿಡಿದು ಬಡಿದು ನಾನು ಕಲಿಸ್ತೀನಿ ಫ್ರೆಂಡ್ಸ್. ಓಕೆ, ಸೊ ಆ ಥರ ಮಾಡಬೇಕು ಅಂತ ನನ್ನಿದೆ, ಯಾಕಂದರೆ ನೀವು ಪಾಸ್ ಆಗಬೇಕು ಅಂತ ನನ್ನ ಇಚ್ಛೆ ಇದೆ. ಓಕೆ, ಸೊ ಅದಕ್ಕೆ ಕಂಟಿನ್ಯೂ ಮಾಡಿರಿ ಓದೋದನ್ನು. ಸೊ ಯಾರು ಆಫ್ಲೈನ್ ಕ್ಲಾಸಿಗೆ ಬರಬೇಕಂತೀರಿ, ಜನವರಿ ಥರ್ಟಿಯತ್ತು ಪ್ರಾರಂಭ ಆಗ್ತಾ ಇದೆ. ಕಲ್ಯಾಣ್ ನಗರದ ಟೆಂತ್ ಕ್ರಾಸ್ನಲ್ಲಿ ನಮ್ಮ ಇನ್ಸ್ಟಿಟ್ಯೂಟ್ ಇದೆ. ಆ್ಯಂಡ್ ಕನ್ನಮಡಿ ಇನ್ಸ್ಟಿಟ್ಯೂಟ್ ಆ್ಯಪ್ ಕೂಡ ಇದೆ. ನೀವು ಆ ಆ್ಯಪ್ನೊಳಗೆ ಆನ್ಲೈನ್ ತರಗತಿಗಳನ್ನು ಕೂಡ ನೋಡ್ಬೋದು ಫ್ರೆಂಡ್ಸ್. ನೋಡಿ, ನಮ್ಮ ಪ್ರಬಂಧ ಪುಸ್ತಕ ಆಲ್ರೆಡಿ ರಾಜ್ಯಾದ್ಯಂತ ಹಲವಾರು ವಿದ್ಯಾರ್ಥಿಗಳು ತೊಗೊಂಡಿದ್ದೀರಾ ಆ್ಯಂಡ್ ಎಕ್ಸಾಮ್ ಕೂಡ ಪಾಸ್ ಆಗಿದ್ದೀರಾ. ಆ್ಯಂಡ್ ಈ ಒಂದು ಪುಸ್ತಕ ನಿಮಗೆ ಅಪ್ಡೇಟೆಡ್ ಇರುವಂಥ ಪುಸ್ತಕ ಇದೆ. ನೈತಿಕತೆ ಬಗ್ಗೆ ಪ್ರಬಂಧ ಹೇಳುವಂಥ ಮೊದಲ ಪುಸ್ತಕ ಕೂಡ ಇದು ಆಗಿದೆ ಫ್ರೆಂಡ್ಸ್. ನಿಮಗೆ five forty five four zero two exam ಒಳಗೆ ಕೇಳಿರುವಂಥ ಪ್ರಬಂಧಗಳನ್ನು ಕೂಡ ನೀವು ಈ ಪುಸ್ತಕದೊಳಗೆ ಕಾಣ್ಬೋದು. I A S ಎಕ್ಸಾಮ್ನಲ್ಲಿ ಕೇಳಿರುವಂಥ ಪ್ರಬಂಧಗಳು ಕೂಡ ಇದ್ದಾವೆ. ಐವತ್ತು ಪ್ರಬಂಧಗಳ ಈ ಪುಸ್ತಕ ನಿಮಗೆ ಗೇಮ್ ಚೇಂಜರ್ ಆಗ್ತಿದೆ. ಸೊ ಆದ್ದರಿಂದ ಇದರ ಉಪಯೋಗವನ್ನು ಸರಿಯಾಗಿ ತಗೊಳ್ಳಿ ಫ್ರೆಂಡ್ಸ್. ಓಕೆ, ತುಂಬ ಡೀಟೇಲ್ ಆಗಿ ಮಾಡಿರುವಂಥ ಪುಸ್ತಕ ಇದೆ. And all together it's different. ನೀವೇ ತೊಗೊಂಡ್ಮೇಲೆ ನಿಮಗೆ ಅರ್ಥ ಆಗುತ್ತೆ. ಇವತ್ತು ಕರ್ನಾಟಕದೊಳಗೆ ಅತಿ ಹೆಚ್ಚು ಜನರು ಈ ಪುಸ್ತಕವನ್ನು ಉಪಯೋಗ ಮಾಡ್ತಿದ್ದಾರೆ. ನೋಡಿ, ಟಾಪಿಕ್ ನೋಡಿ, ಲೈಕ್ ಎಲ್ಲವೂ ಕೂಡ ಕರೆಂಟ್ ಅಫೇರ್ಸಲ್ಲಿ ಇರುವಂಥ ಟಾಪಿಕ್ಗಳನ್ನೇ ಹಾಕಿ ಮಾಡಿರುವಂಥ ಒಂದು ಪುಸ್ತಕ ಇದೆ. ಅದ್ರ ಜೊತೆಗೆ ಇವನ್ ಕಾಂಬಿನೇಷನ್ ಆಗಿ ಹಳೆಯ ಒಂದು ವಿಷಯಗಳನ್ನು ಕೂಡ ನೀಡಲಾಗಿದೆ. ಮೀನ್ಸ್ ಬೇಸಿಕ್ ಎಸ್ಸೇಸ್ ಮತ್ತು ಕರೆಂಟ್ ಅಫೇರ್ಸ್ ಎಸ್ಸೇಗಳನ್ನ ಕಾಂಬಿನೇಷನಲ್ಲಿ ನೀವು ನೋಡ್ಬೋದು. ನೈತಿಕತೆ ಎಸ್ಸೆ ಇರುವಂಥ ಮೊದಲ ಪುಸ್ತಕ ಕೂಡ ಇದು ಆಗಿದೆ ಫ್ರೆಂಡ್ಸ್. ಯಾರಿಗೆ ಪ್ರಬಂಧ ಪುಸ್ತಕ ಬೇಕೋ ಇನ್ನೂ ತೊಗೊಂಡಿಲ್ವೋ, seven eight nine two zero eight six one seven eight ಈ ಒಂದು ನಂಬರ್ಗೆ ಕಾಂಟ್ಯಾಕ್ಟ್ ಮಾಡೋದ್ರ ಮೂಲಕ ನೀವು ಪ್ರಬಂಧ ಪುಸ್ತಕವನ್ನು ತಗೋಬೋದು. ಇದಕ್ಕೆ ನಿಮ್ಮ ಅಡ್ರೆಸ್ಸನ್ನು ಕಳಿಸಿದರೆ ಮನೆ ಬಾಗಿಲಿಗೆ ಪೋಸ್ಟ್ ಮುಖಾಂತರ ಪುಸ್ತಕವನ್ನು ನಾವು ಕಳಿಸ್ಕೊಡ್ತೀವಿ. ಈವನ್ ಪೋಸ್ಟಲ್ ಚಾರ್ಜು ಕೂಡ ನಾವೇ ಬೇರ್ ಮಾಡ್ತಿದ್ದೀವಿ. ಓಕೆ, ಸೊ ಇದ್ರ ಉಪಯೋಗ ತಗೊಳ್ರಿ ಆ್ಯಂಡ್ ಚೆನ್ನಾಗಿ ಪ್ರಿಪ್ರೇಷನ್ ಮಾಡಿರಿ. ಆ್ಯಂಡ್ ಯಾವುದೇ ಕಾರಣಕ್ಕೂ ನೆಗೆಟಿವಿಟಿನ ನೆಗೆಟಿವಿಟಿಯಿಂದ ದೂರ ಇರ್ರಿ. This is what my humble request guys. And ನಾನು ನೆಕ್ಸ್ಟ್ ಒಂದು ವಾರ ಸ್ವಲ್ಪ ಬ್ಯುಸಿ ಇದ್ದೀನಿ ಆ್ಯಂಡ್ ವಿಡಿಯೋ ಮಾಡಲಿಕ್ಕೆ ನಂಗೆ ಸಮಯ ಸಿಗಲಿಕ್ಕಿಲ್ಲ. ಬಟ್ ಡೆಫಿನೆಟ್ಲಿ ಅದು ಆದಮೇಲೆ ಮತ್ತೆ I will come and exam ಏನು ಬರುತ್ತೋ ಅವಾಗಂತೂ ನಾನು ಫುಲ್ಲಿ ಅವೈಲೇಬಲ್ ಇರ್ತೀನಿ. And definitely I will I want to help as many students as possible. ನನ್ನ ಕಡೆ ಆದಷ್ಟು ವಿದ್ಯಾರ್ಥಿಗಳಿಗೆ ಡೆಫಿನೆಟ್ಲಿ ನಾನು ಹೆಲ್ಪ್ ಮಾಡ್ತೀನಿ ಫ್ರೆಂಡ್ಸ್. ಸೊ ಅದ್ರ ಮೇಲೆ ನೀವು ಫೋಕಸ್ ಮಾಡಿರಿ, ಇದ್ರ ಬಗ್ಗೆನೇ ಓದ್ರಿ, ಬರೀರಿ ಚೆನ್ನಾಗಿ. ಓಕೆ, ಸೊ ನೀವು ಸಕ್ಸಸ್ ಆಗಬೇಕು ಅಂತ ನಾನು ಇಚ್ಛೆ ಪಡ್ತೀನಿ ಫ್ರೆಂಡ್ಸ್. ಅದ್ರ ಸಂಬಂಧನೇ ನಾನು ಈ ವಿಡಿಯೋ ಮಾಡಬೇಕಾಗಿತ್ತು. ಸ್ವಲ್ಪ ಅವಾಗವಾಗ ನಿಮಗೂ ಕೂಡ ಬೋರ್ ಅನಿಸ್ತಿರುತ್ತೆ. ಸೊ ಇಂಥವೆಲ್ಲ ನೋಡಿದ ಮೇಲೆ ಮತ್ತಷ್ಟು ಓದಲಿಕ್ಕೆ ಹುಮ್ಮಸ್ಸು ಬರುತ್ತೆ. ಆ್ಯಂಡ್ ನಿಮ್ಮ ಅನಿಸಿಕೆನ ಹೇಳೋದನ್ನು ಮರಿಬೇಡಿ. ವಿಡಿಯೋ ಕೆಳಗಡೆ ಅನಿಸಿಕೆನ ಹೇಳಿ. ಎಸ್ ಸರ್, ನೀವು ಅವಾಗವಾಗ ಇಂಥ ವಿಡಿಯೋಗಳನ್ನ ಮಾಡ್ತೀರಿ ಅಂತ ಹೇಳಿದರೆ yes I will continue. Otherwise I will do some other videos. Definitely S ಇದಂತೂ ಮಾಡೇ ಮಾಡ್ತಿರ್ತೀನಿ ನಾನು ಯಾವತ್ತು. ಬಟ್ ಬೇರೆ ಬೇರೆ ಇವನ್ ಮೋಟಿವೇಶ್ನಲ್ ವಿಡಿಯೋಗಳನ್ನು ಕೂಡ ಹಾಕ್ತಿರ್ತೀನಿ. Just for you, just to change your mood, that's it. Okay, so just mood change ಮಾಡುವಂಥ ಒಂದು ಇದು ಆಗಿರುತ್ತೆ, ನಂದು ಇಂಟೆನ್ಷನ್ ಆಗಿರುತ್ತೆ. ಅದರಿಂದ ನೀವು ಓದೋಕ್ಕೆ ಶುರು ಮಾಡಿದರೆ ಸಾಕು. Okay, so thank you so much for watching the video and bye, take care friends.